ಯಾರೀ ಈ ಹೊತ್ತಲ್ಲಿ ಕಾಲ್ ಮಾಡೋದು ಅದು ನಮ್ಗೆ ಸಾಲ ಕೊಟ್ನಲ್ಲ ರಾಜೇಶ್ ಅವನೇ ಕಾಲ್ ಮಾಡ್ತಾ ಇರೋದು ಏನು ಹೇಳೋದು ಅರ್ಥ ಆಗ್ತಾ ಇಲ್ಲ ನಿಮ್ಮ ಫ್ರೆಂಡ್ ಅವರು ಫೋನ್ ಐತಿ ಅವ್ರ ಹತ್ರ ಏನಾದರೂ ಹೇಳ್ರಿ ಕೈಯಲ್ಲಿ ಹತ್ತು ಪೈಸೆ ಇಲ್ದಿರಾ ಅವನ ಹತ್ರ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಹೌದಾ ಲಾಸ್ಟ್ ಟೈಮ್ ಕಾಲ್ ಮಾಡೋವಾಗ್ಲೇ ನೆಕ್ಸ್ಟ್ ತಿಂಗಳು ದುಡ್ಡು ಕೊಟ್ಟಿಲ್ಲ ಅಂದರೆ ಮನೆ ಹತ್ರ ಬಂದು ತೊಂದರೆ ಕೊಡ್ತೀನಿ ಅಂತ ಹೇಳ್ದ ಎಲ್ಲಿ ಬಂದು ತೊಂದರೆ ಕೊಡ್ತಾನ ಅಂತ ಭಯ ಆಗ್ತಾ ಇದೆ ಹ್ಮ್ ಈ ಟೈಮಲ್ಲಿ ಇರ್ಬೋದು ಗೊತ್ತಿಲ್ವಲ್ಲ ಸರಿ ನೀನ್ ಹೋಗ್ ನೋಡು ಒಂದ್ ವೇಳೆ ರಾಜೇಶ್ ಆಗಿದ್ರೆ ನಾನ್ ಮನೇಲಿ ಇಲ್ಲ ಅಂತ ಹೇಳ್ಬಿಡು ಆಯ್ತು ರೀ ಯಾರ್ ಬೇಕಿತ್ತು ನಿಮ್ ಮನೆಯರ್ ಇಲ್ಲಿ ಅವ್ರ ಮನೇಲಿ ಬೆಳಗ್ಗೆನೇ ಹೊರಗೋದ್ರು ಇಷ್ಟ ದಿನ ಅವ್ನ್ ಸುಳ್ಳು ಹೇಳ್ತಾ ಇದ್ದ ಇವಾಗ ನೀವ್ ಸುಳ್ಳು ಹೇಳ್ತಾ ಇದೀರಾ ಅವನ್ ಮನೇಲೆ ಇದಾನಂತ ನನ್ಗೆ ಗೊತ್ತು ಹೋಗ್ ಕರೀರಿ ಅವ್ರ್ ನಿಜವಾಗ್ಲು ಮನೇಲಿಲ್ಲ ಹೊರಗೋಗಿದ್ದಾರೆ ಅನುಮಾನ ಇದ್ರೆ ನೀವೇ ಒಳಗೋಗ್ ನೋಡ್ಕೊಳ್ಳಿ ಒಂದ್ ವೇಳೆ ಅವ್ನ್ ಮನೇಲಿದ್ರೆ ಏನ್ ಮಾಡೋಣ ಅಂತ ನೀವೇ ಹೇಳಿ ಇದ್ದಾರಾ ಅಂತ ನೀವೇ ಹೋಗ್ ನೋಡಿ ನಾನು ಆಗಲೇ ಹೇಳಿದ್ನಲ್ಲ ಅವ್ರ ಮನೇಲಿಲ್ಲ ಅಂತ ಅವ್ರ ಬೆಳಿಗ್ಗೆನೆ ಹೊರಗೋದ್ರು ಅವನ ಡೋರ್ ಓಪನ್ ಮಾಡಕ್ಕೆ ಅಲ್ಲ ರೀ ಅವ್ರ ಮನೇಲಿ ಇಲ್ಲ ಅಂತ ಹೇಳ್ತಾ ಇದೀನಲ್ಲ ಮರ್ಯಾದೆಯಿಂದ ಅವನ ಡೋರ್ ಓಪನ್ ಮಾಡಕ್ಕೆ ಹೇಳಿ ರೀ ನಿಜವಾಗ್ಲೂ ರೀ ಅವ್ರ ಮನೇಲಿ ಇಲ್ಲ ರೀ ಏ ರವಿ ಹೊರಕ್ ಬರೋ ಡೋರ್ ಓಪನ್ ಹೇಳಿ ಹೇಳಿದ್ನಲ್ಲ ಏ ರವಿ ಬಾಗಿಲ್ ತೆಗಿಯೋ ನೀನೇನಾದ್ರೂ ಬರ್ಲಿಲ್ಲ ಅಂದ್ರೆ ನಾನೇ ಡೋರ್ ಹೊಡೆದು ಒಳಗೆ ಬರ್ತೀನಿ ಬರು ಏನಲ್ಲೇ ರವಿ ಯಾವಾಗ ದುಡ್ಡು ಕೇಳಿದ್ರೆ ಇವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಬಿಟ್ರೆ ಇಲ್ಲಿವರೆಗೂ ಒಂದು ಪೈಸಾನೂ ಕೊಟ್ಟಿಲ್ಲ ಹಿಂಗೆ ದುಡ್ಡು ಕೊಡ್ತೀನಿ ಅಂತ ಆಮರ್ಸ್ತಾ ಇದೆಯಲ್ಲ ನಾನು ನೋಡಿದರೆ ನಿನಗೇನು ಅನಿಸುತ್ತೆ ಇಲ್ಲ ರಾಜೇಶ್ ನನ್ನ ಕೆಲಸ ಹೊಟ್ಟು ಕೈಯಲ್ಲಿ ಸ್ವಲ್ಪ ಕೂಡ ದುಡ್ಡಿಲ್ಲ ಅದಕ್ಕೆ ನೀನು ಫೋನ್ ಮಾಡೋವಾಗ ನಾನು ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ ಅದೆಲ್ಲ ನನಗೆ ಬೇಡದೆ ಇರೋದು ನನಗ್ ನಾನು ದುಡ್ಡು ಬೇಕು ಹೋಗಿ ತಗೊಂಬ ಇಲ್ಲ ರಾಜೇಶ್ ಆದಷ್ಟು ಬೇಗ ನಿನಗೆ ದುಡ್ಡು ಕೊಟ್ಬಿಡ್ತೀನಿ ಕಣೋ ಏನೋ ದುಡ್ಡು ಇಸ್ಕೊಂಡೆ ಚೆನ್ನಾಗಿ ಎಂಜಾಯ್ ಮಾಡಿದೆ ಇವಾಗ ಮನೆಯಲ್ಲಿ ಹ್ಯಾಪಿಯಾಗಿದೆಯಾ ನಾನು ಮಾತ್ರ ದುಡ್ಡು ಇಸ್ಕೊಳೋಕೆ ನಿನ್ನ ಹತ್ರ ತಿರ್ಗಾಡ್ಬೇಕಾ ಸಾಲ ತೀರ್ಸೋಕ್ಕಾಗಲ್ಲ ಅಂದರೆ ಸಾಲ ಇಸ್ಕೊಂತೀರಾ ಒಂದ್ ವೇಳೆ ನಿನ್ನಿಂದ ಸಾಲ ತೀರ್ಸೋಕಾಗಲ್ಲ ಅಂದ್ರೆ ಸಾಲ ತೀರ್ಸೋಕೆ ನಿನ್ ನಾ ಯಾರ ಜೊತೆಗಾದ್ರೂ ಎಷ್ಟು ಧೈರ್ಯ ಆದರೆ ನಾನು ಹೆಂಡ್ತಿ ಬಗ್ಗೆ ಮಾತಾಡ್ತೀಯಾ ಸ್ವಲ್ಪ ಮುಚ್ಕೊಂಡಿರು ನನ್ನ ಹತ್ರನೇ ಸಾಲ ಇಸ್ಕೊಂಡು ನನಗೆ ಕೈ ಮಾಡ್ತೀಯಾ ದುಡ್ಡು ಕೊಡಲೇ ಇಲ್ಲ ಕಣೋ ರಾಜೇಶ್ ಒಂದೆರಡು ತಿಂಗಳು ನನಗೆ ಟೈಮ್ ಕೊಡೋ ನೀನು ದುಡ್ಡು ಖಂಡಿತವಾಗ್ಲೂ ಕೊಟ್ಬಿಡ್ತೀನಿ ಸರಿ ನಿನಗೆ ಒಂದು ತಿಂಗಳ ಟೈಮ್ ಕೊಡ್ತೀನಿ ಆಮೇಲೆ ಏನಾದರೂ ನೀನು ದುಡ್ಡು ಕೊಡಲಿಲ್ಲ ಅಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಹ್ಞೂ ಸರಿ